ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19 ಮತ್ತು 20ನೇ ಕಂತಿನ ಹಣ ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡಿ ನಿಮಗೂ ಸಾಕಾಗಿರುತ್ತೆ. ನಿಮ್ಮ ಒಂದು ತಾಳ್ಮೆ ಕೂಡ ಕಳೆದುಕೊಂಡಿರ್ತೀರ. ಯಾಕಂದ್ರೆ 19 20ನೇ ಕಂತಿನ ಹಣ 2 ತಿಂಗಳ ಹಿಂದೆನೇ ಕೊಡ್ತಾರಂತ ಹೇಳಿದ್ರು, ಕೊಟ್ಟಿಲ್ಲ. ಮತ್ತೆ ಹೋದ ತಿಂಗಳಲ್ಲಿ ಕೊಡ್ತಾರಂದ್ರು, ಕೊಡ್ಲಿಲ್ಲ. ಬರುತ್ತಾ ಬರಲ್ವಾ ಅನ್ನುವಂತಹ ಗೊಂದಲ ಅಂತೂ ಎಲ್ಲಾ ಫಲಾನುಭವಿಗಳಲ್ಲಿ ಜಾಸ್ತಿ ಆಗಿರುವಂತದ್ದು. ಈಗ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿಮ್ಮೆಲ್ಲರಿಗೂ ಕೊನೆಗೂ ಹಣ ಜಮಾ ಮಾಡ್ತಿದ್ದಾರೆ. ಯಾರ್ಯಾರಿಗೆ ಹಣ ಬರ್ತಿದೆ, ಯಾವ ಯಾವ ಜಿಲ್ಲೆಗಳಲ್ಲಿ ಹಣ ಬರ್ತಿದೆ, ಯಾವ ಕಂತಿನ ಹಣ ಬರ್ತಿದೆ, ಪ್ರತಿಯೊಂದು ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕೆ ಮುಂಚೆ ನೀವ್ಯಾರಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲನ್ನು ಪಟ್ಟಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ವಿಡಿಯೋಗೊಂದು ಲೈಕ್ ಆದರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದರೆ ಸಿಗ್ತಿರುತ್ತೆ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿ ವಿಡಿಯೋ ನೋಡ್ತಿದ್ದೀರೋ ಎಲ್ಲರಿಗೂ ನನ್ನ ಒಂದು ಹೃದಯ ಪೂರ್ವಕ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ನಾನೀಗ ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ವೆಯ್ಟ್ ಮಾಡಿ ಮಾಡಿ ನಿಮ್ಮೆಲ್ಲರಿಗೂ ಸಾಕಾಗಿದೆ. ಅದು ನನಗೂ ಕೂಡ ಗೊತ್ತಿದೆ ಸ್ನೇಹಿತರೆ. ಈಗ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣದ ಕುರಿತು ಒಂದು ಗುಡ್ ನ್ಯೂಸ್ ಆದ್ರೆ ನಿಮಗೆ ಬಂದಿರುವಂತದ್ದು. 20ನೇ ಕಂತಿನ ಹಣದ ಕುರಿತು ಇನ್ನೂ ಏನು ಹೊಸ ಅಪ್ಡೇಟ್ಗಳಾದ್ರೆ ಇಲ್ಲ. 19ನೇ ಕಂತಿನ ಹಣದ ಕುರಿತು ಪಕ್ಕಾ ಅಪ್ಡೇಟ್ ಆದ್ರೆ ಕೊಟ್ಟಿರುವಂತದ್ದು. ಸ್ನೇಹಿತರೆ, 19ನೇ ಕಂತಿನ ಹಣ ಕಳೆದ 2 ತಿಂಗಳಿನ ಹಿಂದೆನೆ ಹಣ ಬರಬೇಕಿತ್ತು, ಇನ್ನೂ ಹಣ ಆದ್ರೆ ಬಂದಿಲ್ಲ. ನಿನ್ನೆ ಸಾಯಂಕಾಲ ಒಂದು 4 ಗಂಟೆಯಿಂದ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ನೀವು ಕೇಳ್ಬೋದು, ನಿನ್ನೆ ಭಾನುವಾರ ಅಲ್ಲ ಹೆಂಗ್ ಹಣ ಬಂದಿರುತ್ತೆ ಅಂತ. ಹಣ ಆಲ್ರೆಡಿ DBT ಮುಖಾಂತರ ಪುಷ್ ಮಾಡಿದ್ದಾರೆ ಸರ್ಕಾರದವರು. ಹಣ DBT ಮುಖಾಂತರ ಪುಷ್ ಮಾಡಿದ್ರೆ ಅದು ಶನಿವಾರ ಆಗ್ಲಿ ಭಾನುವಾರ ಆಗ್ಲಿ ಹಣ ಬಂದು ನಿಮ್ಗೆ ಜಮಾ ಆಗೇ ಆಗುತ್ತೆ. ಈಗ ಯಾರ್ಯಾರಿಗೆ ನಿನ್ನೆ ಕೆಲ ಅಮೌಂಟ್ ಬಂದಿಲ್ವೋ, ನಿನ್ನೆ ಬಂದಿರುವಂತದ್ದು ಕೇವಲ ಒಂದು 5ರಿಂದ 10% ಫಲಾನುಭವಿಗಳಿಗೆ ಅಷ್ಟೇ. ಯಾರ್ಯಾರಿಗೆ ಹಣ ಬಂದಿಲ್ಲೋ ಅಂತ ಅವರಿಗೆ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ 2000 ಆದ್ರೆ ನಿಮ್ಮ ನಿಮ್ಮ ಖಾತೆಗಳಿಗೆ ಬಂದು ಜಮಾ ಆಗ್ತಿದೆ ಸ್ನೇಹಿತರೆ. ಒಂದು ಸರಿ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. 19ನೇ ಕಂತಿನ ಹಣ 2000 ಹಣ ಆದ್ರೆ ಜಮಾ ಆಗ್ತಿದೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಿದೆ ಅಂತ ನೀವು ಕೇಳೋದಾದ್ರೆ, ಆ ಜಿಲ್ಲೆ ಈ ಜಿಲ್ಲೆ ಅನ್ನುವಂತಹ ಭೇದ ಭಾವಗಳಿಲ್ಲ. ಗೃಹಲಕ್ಷ್ಮಿ ಯೋಜನೆದಲ್ಲಿ ನಾನು ಈ ಹಿಂದೆನೆ ಹೇಳಿದ್ದೆ, ಆ ಜಿಲ್ಲೆ ಈ ಜಿಲ್ಲೆ ಅನ್ನುವಂತಹ ಭೇದ ಭಾವಗಳಿಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ಕರ್ನಾಟಕದಲ್ಲಿರುವಂತಹ 31 ಜಿಲ್ಲೆಗಳಲ್ಲೂ ಇರುವಂತಹ ಫಲಾನುಭವಿಗಳಿಗೆ ಹಣ ಜಮಾ ಆಗುತ್ತೆ. ಆ ಜಿಲ್ಲೆ ಅವರಿಗೆ ಮೊದಲು, ಈ ಜಿಲ್ಲೆ ಅವರಿಗೆ ಮೊದಲು ಅಂತ ಅನ್ನಭಾಗ್ಯ ಯೋಜನೆಯಲ್ಲಿ ಈ ರೀತಿ ಆಗ್ತಿತ್ತು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈ ರೀತಿಯಾಗಿಲ್ಲ, ಎಲ್ಲರಿಗೂ ಹಣ ಬಂದು ಜಮಾ ಆಗ್ತಿದೆ. ಕರ್ನಾಟಕದಲ್ಲಿರುವಂತಹ 31 ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳಿಗೆ ಕೂಡ ಹಣ ಜಮಾ ಆಗ್ತಿದೆ. ಒಂದು ಸರಿ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರೂ ಹಣ ಬಂದಿಲ್ಲ ಅಂದ್ರೆ ನೀವು ಭಯ ಪಡುವ ಅವಶ್ಯಕತೆ ಇಲ್ಲ, ಸ್ವಲ್ಪ ತಾಳ್ಮೆಯಿಂದ ವೇಟ್ ಮಾಡಿ. ಯಾಕಂದ್ರೆ 1 ಕೋಟಿ 32 ಲಕ್ಷ ಫಲಾನುಭವಿಗಳಿಗೂ ಒಂದೇ ದಿನದಲ್ಲಿ ಹಣ ಜಮಾ ಮಾಡ್ಬಿಡಕ್ಕಾಗಲ್ಲ. ಇವತ್ತು ಕೆಲವ್ರಿಗೆ ಹಣ ಬರ್ಬೋದು, ನಾಳೆ ಕೆಲವ್ರಿಗೆ ಹಣ ಬರ್ಬೋದು, ನಾಳಿದ್ದು ಕೆಲವರಿಗೆ ಹಣ ಆದ್ರೆ ಬರ್ಬೋದು.
ಹಣ ಒಬ್ರಿಗೆ ಬಂದರೂ ಸಾಕು, ನೀವು ಭಯ ಪಡುವ ಅವಶ್ಯಕತೆ ಇಲ್ಲ 19ನೇ ಕಂತಿನ ಹಣ. ಯಾಕಂದ್ರೆ ಒಬ್ರಿಗೆ ಬರಕ್ ಸ್ಟಾರ್ಟ್ ಆಗಿದೆ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ವಾರದೊಳಗಡೆ ಬಂದ ಹಣ ಆದ್ರೆ ಜಮಾ ಆಗೋಗುತ್ತೆ. ಇನ್ನು ಕೆಲವರು ಆಲ್ರೆಡಿ 19ನೇ ಕಂತಿನ ಹಣ ಬಂದಿದೆ ಬಂದಿದೆ ಅಂತ ಕಾಮೆಂಟ್ ಮಾಡ್ತಾನೆ ಇದ್ರು. ಈಗ ಈ ವಿಡಿಯೋದಲ್ಲಿ ನೀವೆಲ್ಲರೂ ಒಂದು ಕೆಲಸ ಮಾಡಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ 2000 ಹಣ ಏನಾದರೂ ಬಂದಿದ್ರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಾಮೆಂಟ್ ಮುಖಾಂತರ ಹಣ ಬಂದಿದೆ ಅಂತ ಹೇಳಿ. ಮತ್ತೆ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ 2000 ನಿಮಗೆ ಬಂದಿಲ್ಲ ಅನ್ನೋದಾದ್ರೆ ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ಹಣ ಬಂದಿಲ್ಲ ಅಂತ ಹೇಳಿ. ಆಗ ಕಾಮೆಂಟ್ಸ್ ಅಲ್ಲೇ ನಿಮಗೆ ಗೊತ್ತಾಗುತ್ತೆ ಯಾರ್ಯಾರಿಗೆ ಹಣ ಬಂದಿದೆ, ಯಾರ್ಯಾರಿಗೆ ಹಣ ಬಂದಿಲ್ಲ ಅಂತ.